ಐಸ್ ನಾನು ಮೀನು ತಿಂದಿದ್ದು ನಿನ್ನೆ ಸೋಮವಾರನೋ ಭಾನುವಾರನೋ ಹೇಳಿ. ನಾನು ಹೇಳಿದ್ದು ಸೋಮವಾರ ತಿಂದ್ಬಿಟ್ಟು ಥೂ ಭಾನುವಾರ ತಿಂದ್ಬಿಟ್ಟು ಸುಮ್ಮನೆ ನೆನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಅವಳೇ ಹಾಕೊಟ್ಟಿರುತ್ತಾನೆ ತಿಂದೆ ಅಂತ.
ಸೋಮವಾರ ಅಂತ ನೀನೇ ತಾನೇ ಹಾಕಿದ್ಯಾ?
ಸಾವಿರ ಹಾಕ್ತೀವಿ ನಾವು ಸೋಮವಾರ ಮಂಗಳವಾರ ಅಂತ. ಮೇ ನೆನ್ನೆ ಎಲ್ಲಿ ತಿಂದೆ ಮಮ್ಮಿ? ನೀನು ನೋಡ್ದಾ ನೆನ್ನೆ ಎಲ್ಲಿದ್ದೆ ನಾನು? ನೆನ್ನೆ ಅಪ್ಪ ಇಲ್ಲೇ ಇರ್ಲಿಲ್ವಾ ಮನೇಲೆ?
ಜಿಮ್ಗೆ ಹೋದಾಗ ತಿನ್ಕೊ ಬಂದಿದ್ಯಾ ನೀನು?
ಜಿಮ್ಗೆ ಹೋದಾಗ ಎಲ್ಲಿ ತಿಂದೆ ನಾನು
ಪ್ರಾಮಿಸ್ ಮಾಡು.
ಮಮ್ಮಿ? ತಿಂದಿಲ್ಲಮ್ಮ. ಊಟ ಊಟೈತಿ ಗೈಸ್ ತಿಂದಿರೋದು. ಅಮ್ಮ ನಾನು ನೆನ್ನೆ ಫಿಶ್ ತಿಂದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ ತುರುಕಿದರಮ್ಮ.
ಆದ್ರೆ ಸೊಸೆ ನೀನು ಒಳ್ಳೆ ಬುದ್ಧಿ ಕಲಿಯಲ್ಲ ಕಣೋ.
ಮಾ ನಿಜಮ್ಮ, ಸೋನು ಮೇಲೆ ಆಣೆ ಮಾಡ್ಲಾ?
ಅಲ್ಲ, ಏನ್ ಸೋಮವಾರನು ತಿನ್ಬೇಕು ಅಂದ್ರೆ ಏನು?
ಏ ಯಾಕೆ ಬಂದ್ಬಿಡು.
ಅಪ್ಪ ದೇವ್ರೆ, ನಂಜುಂಡೇಶ್ವರಂಗೆ ಅನ್ಸ್ಕೊಂಡಿನಿ ಹೆಂಗ್ ಆಡ್ತೀಯ ಗೊತ್ತಾ ನೀನು?
ತಿಂದಿಲ್ಲಮ್ಮ, ಅದು ಭಾನುವಾರ ತಿಂದಿರೋದು. ಹಾ ಮಮ್ಮಿ ಹೇಳು ಮಮ್ಮಿ, ಒಂದೇ ಒಂದು ಹುಡ್ಗಿ ಒಂದೇ ಒಂದು ಹುಡ್ಗಿ ಕಂಡ್ರು ನಿಂಗೆ ಹೇಳೋದು ಮಮ್ಮಿ.
ನಮ್ಮ ಮಮ್ಮಿ ಸೋಮವಾರ ತಿಂದಿದ್ದೆ ಗೊತ್ತಾ?
ಅಂಥದ್ರಲ್ಲಿ ಫಿಶ್ ನಿನ್ಗೆ ಹೇಳ್ದೆ ನಾನು ತಿಂತೀನಮ್ಮ.
ಸೋಮವಾರ ತಿಂದಿದ್ಯಲ್ಲ ಅದಕ್ಕೆ.
ಮನೇಲೆಲ್ಲ ಜಗಳ ತಂದು ಹಾಕ್ತಾಳೆ ಅವಳಿಂದನೇ ಮನೇಲಿ ಜಗಳ.
ಆ
Hello guys, welcome back to my YouTube channel. So guys, ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಎಷ್ಟು ಗೊತ್ತಾ ಟೈಮು? ಏಳು ಹೊತ್ತು. ಒಟ್ಟಿಗೆ ಜಿಮ್ಗೆ ಹೋಗಿ ಬಂದ್ಬಿಟ್ಟಿದ್ದೀನಿ. ಅಂದರೆ ನಮ್ಮ ಡ್ಯಾಡಿ ಊರಿಗೆ ಹೋಗಿದ್ರು, ಸೊ ಹಂಗೆ ಬಂದರು. ಟೈಮ್ ಇರಲಿಲ್ಲ ಮನೆಗೆ ಬಂದು ಜಿಮ್ಗೆ ಹೋಗೋಕ್ಕೆ. ಸೊ ಹಂಗೆ ಜಿಮ್ಗೆ ಹೋಗ್ಬಿಟ್ಟು ಈಗ ಚಿಕನ್ ತೊಗೊಬಂದಿದ್ದೀನಿ. ನನ್ನ ತಂಗಿಗೆ ಚಿಕನ್ ಮಾಡಿಕೊಡ್ಬೇಕೀಗ.
ಅಲ್ಲಿ ಮಾಡ್ಕೊ.
ಬೇಗ ಬಾ, ಮಖದೊಳಗೆ ಬರೋಷ್ಟೊತ್ತಿಗೆ ರೆಡಿ ಆಗಬೇಕು. ಆ ಮನೇಲಿ ಮಾಡ್ತಿದ್ದಲ್ಲ ಆ ಥರ ಮಾಡು. ಮಾಮೂಲಿ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಅಷ್ಟೇ.
ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು.
ಉಪ್ಪು ಮಾಮೂಲಿ ಮಾಡ್ತಿದ್ದಲ್ಲ ರೆಡ್ ಯಾವುದ್ರಲ್ಲ ಒಂದ್ರಲ್ಲಿ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಈಗ.
ಅಮ್ಮ ಅದು ಬಾಣಲಿಲ್ಲ.
ಸೊ ಗೈಸ್, ಈಗ ನಾನು ಫ್ರೆಶ್ ಆಗಿಬಿಟ್ಟು ಬರ್ತೀನಿ ಮುಖ ತೊಳ್ಕೊಂಡು.
ಏ ಸ್ವಲ್ಪ ಚಿಕನ್ ಪೌಡರ್ ಹಾಕ್ತಿದ್ದೆ ನಾನು.
ಹಾಂ, ಚಿಕನ್ ಪೌಡ್ರ್ ಒಂದು ಸ್ವಲ್ಪ ಹಾಕೋದು, ಜಾಸ್ತಿ ಹಾಕ್ಬೇಡ. ಈಗ ಅಣ್ಣ ಫ್ರೆಶ್ ಆಗಿ ಬಂದಾಯಿತು ನೋಡಿ. ನನ್ನ ತಂಗಿ ಒಳ್ಳೆ ಚಿಕನ್ ರೆಸಿಪಿ ಮಾಡ್ತಾವಳೆ. ಹ್ಞೂ, ಏನು ನೋಡ್ತಿದ್ಯೇ?
ಏ ಹುಳ ಇತ್ತು.
ಹುಳ ಅದನ್ನ ಬೇಯಿಸಿ, ಅದು ವೆಜ್ ನಾನ್ ವೆಜ್ ತಾನೆ ಜೊತೆಗೆ.
ತಿನ್ಕೊ ನೀನು.
ಗೈಸ್, ಏನೇನು ಹಾಕ್ತಾಯಿದ್ದೀನಿ ಅಂದರೆ ಚಿಕನ್ಗೆ ಫಸ್ಟು ಇನ್ನೂರೈವತ್ತು ಗ್ರಾಮ್ ಬ್ರೆಸ್ಟ್ ಪೀಸ್ ಚಿಕನು, ಅದಕ್ಕೆ ಟರ್ಮರಿಕ್ ಪೌಡ್ರು, ಅರ್ಶಿಣದ ಪುಡಿ, ಸಾಲ್ಟ್, ಉಪ್ಪು, ಚಿಲ್ಲಿ ಪೌಡರ್,
ಖಾರದ ಪುಡಿ.
ಖಾರದ ಪುಡಿನೇ ಚಿಲ್ಲಿ ಪೌಡರ್ ಅಂದರೆ ಅದೇ ಚಿಲ್ಲಿ ಪೌಡ್ರು.
ಆ ಖಾರದ ಮನೆ ಖಾರದ ಪುಡಿ ಮಾಡ್ತಾ ಇದ್ದೀನಿ.
ಈಗ ಚಿಕನ್ ರೆಡಿಯಾಗೈತೆ ನೋಡಿ. ಐಸ್, ನಾನು ಮೀನು ತಿಂದಿದ್ದು ನಿನ್ನೆ ಸೋಮವಾರನೋ ಭಾನುವಾರನೋ ಹೇಳಿ ನೋಡುವ, ಕೇಳು ಮಮ್ಮಿ.
ಲೋ ಬಾ, ನೀನ್ ಕಪ್ಸಲ್ಟೆ ಇಕ್ಕಿದೆ ಅಂತ ನಂಗೆ ಗೊತ್ತು ಕಣ.
ಮಮ್ಮಿ, ನಿಜವಾಗ್ಲೂ ನೆನ್ನೆ ತಿಂದಿಲ್ಲ ನಾನು, ನೆನ್ನೆ ತಿಂದಿಲ್ಲಮ್ಮ.
ಮಮ್ಮ ಬೈತಾರೆ ಅಂತ ತಾನೇ ಬೊಗಳಿಕೆ.
ನಾನು ಹೇಳಿದ್ದು ಸೋಮವಾರ ತಿಂದ್ಬಿಟ್ಟು, ಥೂ ಭಾನುವಾರ ತಿಂದ್ಬಿಟ್ಟು ಸುಮ್ಮನೆ ನೆನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ನಿಜ, ಸೋನು ಕೇಳ್ಬೇಕಾರೆ
ನಂಗೆ ಗೊತ್ತಿಲ್ಲ ಕಣಪ್ಪ, ನಾನು ರೂಮೇಟ್ ಬಂದಿದ್ದೆ.
ಅವಳೇ ಹಾಕೊಟ್ಟಿರುತ್ತಾನೆ ತಿಂದೆ ಅಂತ.
ಅಲ್ಲಿ ಸೋಮವಾರ ಅಂತ ನೀನೇ ತಾನೇ ಹಾಕಿದ್ಯಾ?
ಸಾವಿರ ಹಾಕ್ತೀವಿ ನಾವು ಸೋಮವಾರ ಮಂಗಳವಾರ ಅಂತ.
ಏ ಅವಳೀಗ ನೆನೆ ತಿನ್ನನೆ ಕಣ್.
ಮೇ ನೆನ್ನೆ ಎಲ್ಲಿ ತಿಂದೆ ಮಮ್ಮಿ? ನೀನು ನೋಡ್ದಾ ನೆನ್ನೆ ಎಲ್ಲಿದ್ದೆ ನಾನು ನೆನ್ನೆ? ಅಪ್ಪ ಇಲ್ಲೇ ಇರ್ಲಿಲ್ವಾ ಮನೇಲೆ? ನೈಟ್ ಗಂಟೆನೂ
ನೀ ಅವಾಗಲ್ಲ ಜಿಮ್ಗೆ ಹೋದಾಗ ತಿನ್ಕೊ ಬಂದಿದ್ಯಾ ನೀನು?
ಜಿಮ್ಗೆ ಹೋದಾಗ ತಿಂದವನೆ.
ಜಿಮ್ಗೆ ಹೋದಾಗ ಎಲ್ಲಿ ತಿಂದೆ ನಾನು?
ಪ್ರಾಮಿಸ್ ಮಾಡು.
ಪ್ರಾಮಿಸ್, ಜಿಮ್ಗೆ ಹೋದಾಗ ತಿಂದಿಲ್ಲ.
ಏ ತಿನ್ನನೆ ಕಣ,
ತಿಂದಾನೆ
ನಗ್ತಾನೆ, ನಂಗೆ ಗೊತ್ತಾಯ್ತು ಕಳ್ಳ.
ನಗ್ಬಿಟ್ರೆ ತಿಂದಂಗ?
ತಿಂದಿದ್ಯಾ ನೀ?
ತಿಂದಿಲ್ಲ.
ಅದು ನನಗ್ ಕೊಡೆ ತಿಂದಿದ್ಯಾ ಫಿಶ? ಇವತ್ತು ನಂಗೆ ಇವತ್ತು ತಗೋ, ಅಪ್ಪಂಗೆ ತರ್ಸ್ಕೊಡು
ಸೋಮವಾರ ಸೋಮವಾರ ಅಯ್ಯಪ್ಪ, ಸೋಮವಾರದೊತ್ತು ತಿಂತಾಳಂತೆ.
ಇವತ್ತು ಮಂಗಳವಾರ.
ಇವತ್ತು ತೆಗ್ದಿಲ್ಲ ಅವನು.
ಲೋ ತಿಂದವನೆ ಕಣ್, ಸುಮ್ಮನೆ.
ಮಮ್ಮಿ ತಿಂದಿಲ್ಲಮ್ಮ.
ಅಪ್ಪ ನಾನು ಎಷ್ಟು ದಿನದಿಂದ ಕೇಳ್ತಾ ಇದೀನಿ ಫಿಶ್ ಬೇಕು ಅಂತ. ಅಪ್ಪಂಗೆ ಫೋನ್ ಮಾಡ್ತೀನಿ ಬಿಡು.
ಮಾಡು, ಅಪ್ಪ ಅಂಗಡಿಯಿಂದ ಆಚೆ ಹೋದ್ರೆ ತಾನೆ ಈಗ. ಇಷ್ಟೊತ್ತಲ್ಲಿ ತೆಗ್ದಿರಲ್ಲ ಅವನು. ಆರು ಗಂಟೆಗೆ ಹೋಗ್ಬೇಕು, ಆರು ಗಂಟೆಗೆ ಹೋಗ್ಬೇಕು.
ಅವಾಗಲೇ ಎರಡು ಗಾಯಕ್ಕೆ ಇವತ್ತು ವಾರ ಸೋಮವಾರ ತೆಗ್ದಿರ್ತಾರಂತೆ.
ಗಾಯ್ಸ್, ಬರೀ ನಮ್ಮ ಮನೇಲಿ ನನ್ನ ಮೇಲೆ ಡೌಟು.
ಏ ನೆನೆ ತಿಂದಾನೆ ಸುಮ್ಮನೆ.
ನಾನು ನೆನ್ನೆ ಫಿಶ್ ತಿಂದಿಲ್ಲ, ಗೊತ್ತಾಗ್ಬಿಟ್ಟೈತಿ ಗಾಯ್ಸ್ ತಿಂದಿರೋದು.
ನಾನು ಅಪ್ಪಂಗೆ
ಹೆಂಗ ಮೇಂಟೈನ್ ಮಾಡಿದ್ದೀನಿ, ತಿಂದಿಲ್ಲ ನಾನು.
ನೀನು ಕಬಾಬು, ನನಗೆ ಫಿಶ್.
ಅಮ್ಮ ನಾನು ಅಮ್ಮ ನಾನು ನೆನ್ನೆ ಫಿಶ್ ತಿಂದಿಲ್ಲಮ್ಮ, ಎಲ್ಲ ಸೇರಿ
ಏ ಹೋಗ್ಬಿಡ.
ತಿನ್ನೋನೆ
ನನ್ನ ಬಾಯಿಗೆ ತುರುಕಿದರಮ್ಮ.
ನೋಡ್ತೀನಿ.
ಆದ್ರೂ ಸೊಸು ನೀನು ಒಳ್ಳೆ ಬುದ್ಧಿ ಕಲಿಯಲ್ಲ ಕಣ.
ಮಾ ನಿಜಮ್ಮ, ಸೋನು ಮೇಲೆ ಆಣೆ ಮಾಡ್ಲಾ?
ಅಲ್ಲ, ಏನ್ ಸೋಮವಾರನು ತಿನ್ಬೇಕು ಅಂತ ಏನು?
ಏ ಯಾಕೆ ಬಂದ್ಬಿಡು.
ಅಪ್ಪ ದೇವ್ರೆ, ಮಂಜುಂಡೇಶ್ವರ ನಂಗೆ ಅನ್ಸ್ಕೊಂಡಿನಿ, ಹೆಂಗ್ ಆಡ್ತೀಯ ಗೊತ್ತಾ ನೀನು?
ತಿಂದಿಲ್ಲಮ್ಮ, ಅದು ಭಾನುವಾರ ತಿಂದಿರೋದು.
ಏನೋ ಮಾಡೋಕಪ್ಪ, ನಿಮ್ ನಿಮ್ ಇಷ್ಟ ನಂಗೆ.
ಡೇಟ್ ತೆಗಿ, ತಿಂದಿರೋ ಡೇಟ್ ಮೊಬೈಲಲ್ಲಿ ವಿಡಿಯೋ ಮಾಡಿರ್ತೀಯ ತಾನೆ, ಅವಳ ಡೇಟ್ ತೆಗಿ, ಡೇಟ್ ತೆಗಿ ಯಾವತ್ತೊಂದು.
ಮೊಬೈಲಲ್ಲಿ ಅದೇ ವೀಡಿಯೋನ ಡಿಲೀಟ್ ಮಾಡ್ಬಿಟ್ಟೆ ಅದು ಆಗಲೇ ಎಡಿಟ್ ಮಾಡ್ಬಿಟ್ಟು ಅಲ್ಲೇ ಡಿಲೀಟ್ ಮಾಡ್ಬಿಟ್ಟೆ.
ಆಹಾ, ಇಲ್ಲ ಡೇಟ್ ಇಡ್ ನಾನು ತೋರಿಸ್ತೀನಿ ಮಮ್ಮಿ, ಇರೋ ಮಲಗಿದಾಗ ಮೆತ್ತ ನಾಳೆ ಬೆಳಿಗ್ಗೆ ತೋರಿಸ್ತೀನಿ ಡೇಟ್.
ಅಮ್ಮ ನಾನು ಅಮ್ಮ ನಾನು ಮೀನು ನೆನ್ನೆ ಸೋಮವಾರ ತಿಂದಿಲ್ಲಮ್ಮ,
ಅದು ನಾನು ಅದಕ್ಕೆ ಹಾಕೊಟ್ಟೆ, ನಾನು ಕೊಳೆ ತಿಂದಿದ್ದೀರ, ಅದಕ್ಕೆ ಮಮ್ಮಿ ನೋಡ್ಬಾ.
ಎಲ್ಲ ಸೇರಿ ನನ್ನ ಬಾಯಿಗೆ ತುರುಕಿದರಮ್ಮ.
ಅವ್ರು ಏನ್ ತಿನ್ನು ಅಂತಾರೆ ತಿನ್ಬಿಡು.
ದಡುಗ್ಲಿ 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 ನನ್ನ ದಡುಗ್ಲಿ
ಅವ್ವ ಮಮ್ಮಿ ನೋಡು
ಏ
ದಡಗ್ಲಿ.
ತಕೊಳ್ಳಿ.
ಅಣ್ಣಂಗೆ ಓದಿತ್ತಳ ಅಣ್ಣ.
ಏ ಸೊಸು ಏಟಾಯ್ತು ತಲೆ ಸ್ವಲ್ಪ. ಏ ನಿಮ್ಮೋಯ್ತು ಸರ.
ಮಮ್ಮಿ ಮಾತು ಹೊಡಿತಾನೆ. ಹೋಗು ತಗೋಬಾ, ಮತ್ತೆ ಫಿಶ್ ತಗೋಬಾ. ನಾನು ಇನ್ಮೇಲೆ ನಿನ್ ಸೋಮವಾರದ ತಿಂದ್ರೆ ನಾನು ಹಾಕೊಡಲ್ಲ.
ಸೋಮವಾರ ಹೊತ್ತು ನೀನು ಯಾವತ್ತೂ ತಿನ್ನೋದೇ ತಿನ್ನಲ್ಲ ನಾನು ಇನ್ನು ಯಾವತ್ತು ಸೋಮವಾರದ ಹೊತ್ತು.
ಫಿಶ್ ತಗೋಬಾ ಕೊಡು ನಂಗೆ.
ನಿನ್ನೆ ತಿಂದೆ, ಹೆಂಗಿತ್ತು ಗೊತ್ತಾ ಫಿಶು?
ನಾಳೆ ಅಪ್ಪಂಗೆ ಫೋನ್ ನಾನು ಅಪ್ಪಂಗೆ ಫೋನ್ ಮಾಡ್ತೀನಿ.
ಸೂಪರ್ ಆಗಿತ್ತು ಫಿಶು ನಿನ್ನೆ. ಉಸ್ಕೊಂಡು ಇಲ್ಲಿ
ಏ ತಿನ್ಬೋದೆ.
ಲೇ ಕಿಟಕಿಲಿ ಕಾಣಿಸ್ತೈತೆ.
ಚಪ್ಲಿಗ್ ಬಿಡ್ತದೆ ಅಂತ ಹೊಡ್ದಿಲ್ಲ.
ಹೊಡಿ ನೋಡ್ದ ಅವ್ವ ಮಮ್ಮಿ ಇಲ್ಲೇ ಕೆಳಿಕೆಲ್ಲ ಹಾಕ್ತಾವಳೆ.
ಅಯ್ಯ ಮಮ್ಮಿ, ಇದು ಇದು ಐತೆ ಮಮ್ಮಿ, ನನ್ನ ವಿಡಿಯೋ ಐತೆ ಮಮ್ಮಿ, ತೋರಿಸ್ತೀನಿ. ಇವಾಗ ಬರ್ಬೇಕು ನೀನು.
ಸೋನಲ್ ಏನ್
ಅದು ಬೈ ಬೈಯಮ್ಮ.
ಬರೀ ತೋರ್ಸಲ್ಲ.
ಏಯ್ ನಾನು ತಿಂದಿಲ್ಲಕಂತ ಕೊಡ. ತಿಂದಿದ್ರೆ ನಮ್ಮ ಮಮ್ಮಿಗೆ ಹೇಳ್ತಿದ್ದೆ ನಾನು ತಿಂದ ಮಮ್ಮಿ ಅಂತ. ನಾನು ನಮ್ಮ ಮಮ್ಮಿಗೆ ಗೊತ್ತಿಲ್ಲ ಅಂತ ಏನಾರ ಮಾಡ್ತೀನಾ ಮಮ್ಮಿ?
ನಮ್ಮ ಮಮ್ಮಿ ಸೋಮವಾರ ತಿಂದಿದ್ದೆ ಗೊತ್ತಾ?
ಹೇಳ್ ಮಮ್ಮಿ, ಒಂದೇ ಒಂದು ಹುಡ್ಗಿ ಒಂದೇ ಒಂದು ಹುಡ್ಗಿ ಕಂಡ್ರು ನಿಂಗೆ ಹೇಳೋದು ಮಮ್ಮಿ.
ಹ್ಮ್ ಆ ಸೋಮವಾರ ತಿಂದಿದ್ದೀರ, ಅದಕ್ಕೆ ಹೇಳಿಲ್ಲ ನೀನು.
ನಾನು ಅಂಥದ್ರಲ್ಲಿ ಫಿಶ್ ನಿನ್ಗೆ ಹೇಳ್ದೆ ನಾನು ತಿಂತೀನಮ್ಮ.
ನನಗೂ ಬೇ
ಆಯ್ಸ್ ಕಳ್ಳಿ ಇವಳು ಎಲ್ಲ ಹಾಕೊಡ್ತಾಳೆ ಮನೇಲಿ.
ನಾನು ಇವಾಗ ಅಪ್ಪಂಗೆ ಫೋನ್ ಮಾಡ್ತೀನಿ.
ಮನೇಲೆಲ್ಲ ಜಗಳ ತಂದು ಹಾಕ್ತಾಳೆ ಇವಳಿಂದನೇ ಮನೇಲಿ ಜಗಳ.
ಆ ಇವಾಗ ನಾನು ಅಪ್ಪಂಗೆ ಫೋನ್ ಮಾಡ್ತೀನಿ.
ಮಾಡ್ಕೊ. ಏನ್ ಗೊತ್ತಾ, ನಮ್ಮ ಅಪ್ಪಂಗೆ ಫೋನ್ ಮಾಡ್ಬಿಟ್ಟು ಫಿಶ್ ತಕಬಾ ಅಂತ ಹೇಳಿದ್ಲು.
ಏ, ನಮ್ಮಪ್ಪ ಬೈಲೇ ಇಲ್ಲ.
ನಮ್ಮಪ್ಪ ಫೋನಲ್ಲಿ ಬೈತು, ಅದು ನಮ್ಗೆ ಹೇಳ್ತಾ ಇಲ್ಲ.
ಏ, ನಿನಗ್ ಬೈದಿದ್ ನನ್ಗಲ್ಲ.
ನನ್ಗೆ ಯಾಕೆ ಬೈತದೆ, ನನಗೆ ಯಾಕೆ ಬೈತದೆ ನನಗಲ್ಲ, ಸೋನಿಗೆ ಬೈದಿದ್ದು. ಗೈಸ್ ನಾನು ಮೀನು ತಿಂದಿದ್ದು ಹಾಕೊಟ್ಬಿಟ್ಟೋಳೆ ಗೈಸ್ ಪಾಲಿ, ಅವಳು ಕೊಟ್ಟಿಲ್ಲ ಅಂತ. ಇಂಥ ಇಂಥ ತಂಗೀರಿದ್ರೆ ಅಷ್ಟೇ ಹಾಕೊಟ್ಬಿಡ್ತಾಳೆ ಕಳ್ಳಿ ಎಲ್ಲನೂ. ಈಗ ನಿತಿ ಅಂಗಡಿಗೆ ಬಂದಿದ್ದೀನಿ. ನಿತಿ ಅಂಗಡಿಗೆ ಬಂದರೆ ಅವನೇನು ಕೊಟ್ಟ ನೋಡಿ. ಈಗ ವಾಲ್ನೆಟ್ನ ಹೊಡೆದಾಯ್ತು, ವಾಲ್ನೆಟ್ ತಿಂತಾಯಿದ್ದೀನಿ. ಏನು ಒಂಥರ ಚೆನ್ನಾಗಿದೆ ಟೇಸ್ಟು. ಇವಾಗ ಮನೆಗೆ ಬಂದಾಯ್ತು ನೋಡಿ. ನಮ್ಮ ಮಮ್ಮಿ ಆಮ್ಲೆಟ್ ಮಾಡ್ತೈತೆ. ಆಮ್ಲೆಟು ಚಪಾತಿ ರೆಡಿ ಆಗೈತೆ. ಚಪಾತಿಗೆ ಏನು ಮಮ್ಮಿ ನೆಂಚ್ಕೊಳಕ್ಕೆ? ಬೆಂಡೆಕಾಯಿ ಗೊಜ್ಜು. ಚಪಾತಿಗೆ ಬೆಂಡೆಕಾಯಿ ಬೆಂಡೆಕಾಯಿ ಗೊಜ್ಜು.
ಬಾಗಿಲು ತೆಗಿಸೋಣ, ಬಾಗಿಲು ತೆಗಿಸೋಣ. ಅದೇ ಮನ್ಯಾಗೆಲ್ಲ ತಿಂದು ತಿಂದು ಹೋಗ್ತಾ ಐತೆ.
ನಮ್ಮ ಮಮ್ಮಿ ಆಮ್ಲೆಟ್ ನೀಟಾಗಿ ಕಳಿಸ್ತೈತೆ, ಹಾಕೋ ಬನ್ನಿ ಬೇಗ. ನೈಟ್ ಡಿನ್ನರ್ ಬಂದು ಚಪಾತಿ, ಬೆಂಡೆಕಾಯಿ ಗೊಜ್ಜು, ಆಮ್ಲೆಟ್. ಯಾರು ಬ್ರೌನ್ ಬ್ರೆಡ್ನ ನಾಯಿಗೆ ಹಾಕ್ತಾರಾ? ನೀನು ತಿನ್ಬಿಟ್ಟತ್ತಿಗೆ ದಪ್ಪ ಅಲ್ಲ ಅತ್ತಿಗೆ ನಾಯಿ. ಗೈಸ್ ನೋಡಿ, ನಮ್ಮ ಅಪ್ಪ ಬ್ರೌನ್ ಬ್ರೆಡ್ನ ನಾನು ತಿನ್ನೋಕೆ ಇಟ್ಕೊಂಡಿದ್ರೆ ತಕೊಬಂದು ನಾಯಿಗೆ ಹಾಕೈತೆ. ಒಳ್ಳೆ ಕ್ವಾಟ್ಲೆ ನಮ್ಮ ಅಪ್ಪಂದು. ಹಾಂ ಅಲ್ಲ, ನಾನು ತಿನ್ನೋಕೇನಾರ ತಗೊಬಂದು ಇಟ್ಕೊಂಡಿದ್ದೆ ಬ್ರೌನ್ ಬ್ರೆಡ್ನ ತಗೊಬಂದು ನಾಯಿಗೆ ಹಾಕಿದ್ದೀಯಲ್ಲ.
ತಿನ್ಕತ್ತ ಅವನೇ ತಿನ್ಕತಾನೆ ಅಪ್ಪನೇ. ಅಪ್ಪನೇ ತಿಂತಾನೆ.
ನೀನ್ಯಾಕೆ ತಿಂತಿದ್ಯಾ? ತಿನ್ನಕ್ಕೆ ಐಕಿಲ್ಲ ಅದನ್ನ.
ಅದ್ ತಿನ್ನಕ್ ಆಗಲ್ಲ ರೀ ಅದು. ನಾನು ನೋಡಿದ್ದೆ, ನೀನ್ ಒಂದ್ಸತಿ ತಂದಿದ್ದಲ್ರಿ.
ಕೊಡು, ಹಾಕ್ಬಿಡ್ತೀನಿ ಅತ್ತಿಗೆ ನಾಯಿಗೆ ತಿಂಗತ್ತದಕ್ಕಂತ.
ಹಾಕೋಗ್ರಿ ಪಾಪ.
ಬೇಕು ಅನ್ನೋಲ್ಲ ಎತ್ಕ ತಿನ್ನು. ತಿಂದ್ಯಾ? ಬೇಕು ಅನ್ನೋಲ್ಲ ಎತ್ಕ ತಿನ್ನು. ತಾಪ ತಿನ್ಕೋ ಆಯ್ತು.
ಆ ಬೆಳಿಗ್ಗೆ ಗ್ಯಾಪ್ ಸ್ವಲ್ಪ ಒಂದು ಬಾರು ಇತ್ತ ಮಡ್ಗದ ಒಂದು ಬಿಸ್ಕೆಟು ಪಾರ್ಲೇಜಿ.
ಬಿಸ್ಕೆಟ್ ತಗೊಂಬಳ.
ಆಯ್ತು ಸೋನಾಗ ಗ್ಯಾಪ್ ಬೆಳಿಗ್ಗೆ ವಿಶ್ವನಾಥ ಅಂಗಡಿಗೆ ಹೋದ. ಮಾಮೂಲಿ ದೊಡ್ಡದು ಫ್ಯಾಮಿಲಿ ಪ್ಯಾಕ್ ಪಾರ್ಲೇಜಿ ಬರ್ತದಲ್ಲ, ಪಾರ್ಲೇಜಿ ಹಾಕ್ಬಾರ್ದು, ಮಾರಿಗೋಲ್ಡು ಫ್ಯಾಮಿಲಿ ಪ್ಯಾಕ್ ಮಾರಿಗೋಲ್ಡ್ ಹಾಕ್ಬೇಕು. ವಿಶಾಲ್ ಮಾರ್ಟ್ಗೆ ಹೋದಾಗ ತಗೊಂಡ್ಬಿಡ್ಬೇಕು ಅಂತ. ಬೈ ಒನ್ ಗೆಟ್ ಒನ್ ಇರ್ತದಲ್ಲ ಆಗ. ಕಾಮ್ ಕಸ್ತೂರಿ ಬೀಜ ತಗೊಬಂದಿದ್ದೀನಿ. ಈಗ ಏನು ಮಾಡ್ತೀನಿ ಇದರಲ್ಲಿ ರೆಸಿಪಿ ನೋಡು ಹಂಗೆ. ಸೋನು ಕಮ್ಮಿ ಏರಿಯಾ ಈ ವಯಸ್ಸಿಗೆ ಬೆಟ್ಟಿಂಗ್ ಆ್ಯಪು
ನೀವು ಇಡೀ ಮನೆಯಲ್ಲೇ.
ಏ ಹ್ಞೂ, ಇದೆಲ್ಲ ಬೆಟ್ಟಿಂಗ್ ಆ್ಯಪ್ ಅಂತಾನೆ.
ಬೆಟ್ಟಿಂಗ್ ಆ್ಯಪ್ ಎಲ್ಲ ಆಡ್ತಾವಳೆ.
ಏ ಯಾವ ಬೆಟ್ಟಿಂಗ್ ಆ್ಯಪ್ ಇದು ನೋಡು, ಮೇಕಪ್ ಮಾಡ್ತಾ ಇರೋದು.
ಕೊಡ್ತೀನಿ ಹಾಕ್ಕೊಡ್ತೀನಿ. ಯಪ್ಪ, ಯಾ ಇದು ಅಮೌಂಟ್ ಎಲ್ಲ ಹಾಕೊಂಡು ಆಡ್ತಿದ್ಯಾ?
ಹ್ಞೂ, ಅಮೌಂಟು ನಿಂದೆ ಹೋಗೋದು ಹೋದ್ರೆ. ನನ್ನ ಮೂಗು ಹೆಂಗೆ ಹೆಂಗೋ ಇಲ್ಲಿ ನೋಡು, ಮೂಗು ಇಲ್ಲೂ ಅಂಶ ಥರ ಬಂದ್ಬಿಟ್ಟೈತೆ.
ಯೋಜು ಇಲ್ಲ, ನಿನ್ನ ಮೊಕ್ಕ ಹೆಂಗೈತೆ ಹಂಗೆ ಐತೆ ಸೇಮು.
ಏನಪ್ಪ
ಇಲ್ಲ
ಅಪ್ಪ ಇನ್ನೊಂದ್ಸತಿ ಬನ್ನಿ. ಏ ಅಪ್ಪ ನಾನಿಲ್ಲ. ಅಯ್ಯೋ ಅಪ್ಪ, ಏನು ಸಖತ್ತ ಕಾಣಿಸ್ತಾ ಇಲ್ಲಿ.
ಅಯ್ಯ ನೀನದು ಇಲ್ಲ ತೋರ್ಸು.
ಆಹಾ, ಹ್ಞೂ ಸೇವ್ ಮಾಡಿದೆ. ನಿಂದು ಮಾಡ್ಕೊಡ್ತೀನಿ ಕೊಡು ಬೇಕಂದ್ರೆ.
ಅಯ್ಯೋ ಇಲ್ಲ, ನೀ ಅಲ್ಲೂ ಅಲ್ಲೇ ಮಾಡಿಲ್ಲ ನಿಂದು,
ಮಾರು ಬರಲ್ಲ. ಈ ತಗೋ, ಎಷ್ಟು ಅಷ್ಟೇ ಸೇವ್ ಆಯ್ತು.
ಅಲ್ಲೇ ಮಾಡಿಲ್ಲ ಅಲ್ಲಿ. ಗಾಯ್ಸ್ ಈಗ ಊಟ ಎಲ್ಲ ಮಾಡಾಯ್ತು. ಈಗ ನೈಟ್ ನೈಟು ಓಟ್ಸ್ನ ಉನಿ ಹಾಕ್ಬಿಡೋದ. ಓಟ್ಸು, ಹನಿ, ಹಾಲು ಮತ್ತು ಚಿಯಾ ಸೀಡ್ಸ್ನ ಉನಿ ಹಾಕ್ಬಿಟ್ಟು ಬೆಳಗ್ಗೆವರೆಗೂ ಬೆಳಗ್ಗೆಗೆ ತಿನ್ನೋದ. ಸೊ ಬನ್ನಿ ಇವಾಗ ಫಸ್ಟು ರೆಸಿಪಿ ಉನಿ ಹಾಕೋದ ಓವರ್ ನೈಟ್ ಓಟ್ಸ್ನ. ಈಗ ಒಂದು ಫಿಫ್ಟಿ ಗ್ರಾಮ್ ಓಟ್ಸ್ ಹಾಕ್ಕೊಂಡಿದ್ದೀನಿ. ಈಗ ಅದರೊಳಗಡೆ ಕಾಲು ಲೀಟ್ರ್ ಹಾಲು ಹಾಕೊಳ್ಳೋದ. ಗೈಸ್ ಈಗ ಓಟ್ಸು ಮತ್ತು ಮಿಲ್ಕ್ ಹಾಕೊಂಡಾಯ್ತು. ಈಗ ಒಂದು ಸ್ವಲ್ಪ ಚಿಯಾ ಸೀಡ್ಸ್ ಹಾಕೊಳ್ಳೋದ. ಗೈಸ್ ಈಗ ಚಿಯಾ ಸೀಡ್ಸ್ನ ಹಾಕ್ಕೊಂಡಾಯ್ತು. ನೆಕ್ಸ್ಟು ಹನಿ ಹಾಕೋಬೇಕು. ಈಗ ಹನಿ ಹಾಕೋತಾ ಇದ್ದೀನಿ. ಸ್ವಲ್ಪ ಹನಿ ಹಾಕ್ಕೊಂಡಾಯ್ತು. ಈಗ ಇವಾಗ ಎಲ್ಲ ಮಾಡಾಯಿತು. ಇದನ್ನ ಇವಾಗ ಮಾರ್ನಿಂಗ್ವರೆಗೂ ನೀಟಾಗಿ ಉನಿ ಹಾಕ್ಬಿಡೋದ, ಕ್ಯಾಪ್ ಹಾಕ್ಬಿಟ್ಟು. ಇದು ಇಲ್ಲೇ ಮಾರ್ನಿಂಗ್ವರೆಗೂ ಇರಲಿ. ಮಾರ್ನಿಂಗು ಏನು ಮಾಡಬೇಕು ಅಂತ ಹೇಳ್ತೀನಿ, ನಾಳೆದಾಗಲಿ ತೋರಿಸ್ತೀನಿ.
ಜಪಾನ್ ಸಿಟಿಯಿಂದ ಖಾಲಿ.
ಗಾಯ್ಸ್ ಇವರು ನನಗೆ ಅಡುಗೆ ಮಾಡ್ಕೊಡಲ್ವಂತ ಇನ್ಮೇಲೆ ಅವ್ರಿಗೆ ಹಿಂಸೆ ಇದ್ದಿತ್ತಂತೆ. ನಿಮಗೆ ಯಾರಾದ್ರು ಒಂದು ಹುಡುಗಿ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿ, ಅವಳನ್ನ ಮದುವೆ ಇದ್ದೀನಿ ಗೈಸ್. ನಾನು ಗೌಡ್ರಾಗಿರಬೇಕು
ಅಯ್ಯೋ ಮದ ಇದೆ.
ಗೈಸ್. ಇವ್ರ ಹತ್ರ ಏನು ಕೇಳಲ್ಲ ಇನ್ಮೇಲೆ, ನಾನು ನಾನೇ ಮಾಡ್ಕೋತೀನಿ.
ಬೆಳಗ್ಗೆ ಎದ್ದು
ಇಪ್ಪತ್ತು ರೂಪಾಯಿ ಕೊಡ್ತಿದ್ದೆ ಗೈಸ್ ಅವಳಿಗೆ, ನಿಯತ್ತಿಲ್ಲ ಅವಳಿಗೆ,
ಆ ನನಗೆ ನನಗೆ ಇರು ನೀನು, ನನ್ನಷ್ಟು ನಿಯತ್ತಾಗಿರೋಳು ಯಾರು ಇಲ್ಲ ನಿನಗೆ.
ನಿಯತ್ತಿಲ್ಲ ಅವಳಿಗೆ. ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಡೈಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತಿದ್ದೆ,
ಹಾ ಅದಕ್ಕೆ ಒಂದ್ ರೀಲ್ಸ್ ಮಾಡ್ತೀನಿ, ಆಮೇಲೆ ಚಿಕನ್ ಮಾಡ್ಕೊಡ್ತೀನಿ, ಹಾಲಾಡ್ಸ್ಕೊಡ್ತೀನಿ, ಇನ್ನೇನ್ ಮಾಡ್ಬೇಕು
ಪಾಪ
ನಿಯತ್ತಿಲ್ಲ ಗೈಸ್ ಅವಳಿಗೆ.
ನಿನ್ಗೆ?
ಪಾಪ ವೇಣ
ನನ್ನಷ್ಟು ಇರು ನೀನು.
ಇವು ಅಂತೂ ಈ ನಮ್ಮ ಊಪಿಗಂತೂ ಏನೂ ಕೊಡೋಲ್ಲ ಗೈಸ್. ನಾನು ನಾನು ಏನು ಮಾಡ್ಕೊಡಲ್ಲ.
ಅವ್ವ ನೀನು
ಬೆಳಗ್ಗೆ ಹೊತ್ತು ಅದೊಂದು ಸ್ವಲ್ಪ ಫುಡ್ ಕಟ್ ಮಾಡ್ಕೊಟ್ಬಿಟ್ರೆ ಅಷ್ಟೇ ಮುಗ್ದೋಯ್ತು, ಏನೂ ಇಲ್ಲ.
ಅದು ಮಾಡ್ತಲ್ವಾ? ಅದನ್ನ ಹಂಗೆ ತಿಂತೀಯ?
ಹಾಂ, ನಾನು ಯಾರೋ ನಾನು ಯಾರೋ ನೋಡ್ಕೊಳ್ಳೋದೇ ಇಲ್ಲ, ನನ್ನ ನಾನೇ ನೋಡ್ಕೋಬೇಕು ಇನ್ಮೇಲಿಂದ.
ಅದು ಹಂಗೆ
ಒಂದ್ ದಿವ್ಸ ಮಾಡ್ಕೊ ಮಗಿ.
ನೈಟು ಅದೆಲ್ಲ ಒಂದ್ ನೈಟ್ ಹಿಂಗ್ ಮಾಡ್ಕೊ ಅಂತ ಹೇಳಿದ್ಕೆ ಹಿಂಗ್ ಆಡ್ತಿದ್ಯಾ ನೀನ್ ಅವಾಗ್ಲಿಂದ.
ಹಾ,
ಇವ್ರು ನಿಯತ್ತಿಲ್ಲ ಅದಿಲ್ಲ ಅಂತ ನಾವು ಒಂದ್ ಎರಡ್ ವಾರದಿಂದ ಮಾಡ್ಕೊಡ್ತಲ್ವಾ?
ಮಾಡ್ತಾಳೆ, ಗೊತ್ತಾಯ್ತದೆ. ಹಾ, ಗೊತ್ತಾಯ್ತದೆ,
ಆ
ಗೊತ್ತಾಯ್ತದೆ.
ಎರಡು ವಾರ ಎರಡು ವಾರ ಆಯ್ತಾ?
ಒಂದು ಒಂದಿನ ಮಾಡ್ಕೋ, ಒಂದಿನ ಮಾಡ್ಕೋ, ಗೊತ್ತಾಯ್ತದೆ ಅದ್ರ ಬಂಡವಾಳ.
ಎರಡ್ ವಾರ ಆಯ್ತು. ಹಾ, ಅವೆಲ್ಲ ಒಂದ್ ವಾರ ಕೋಪ ತರಿಸ್ತಿದ್ಯಲ್ಲ ನಮ್ಮ ಹತ್ರ ಬಂದು.
ಮಾ ನಾನು ಮಾ ನಾನು ಮನ್ಸು ಮಾಡಿದ್ರೆ ನಾನೇ ಮಾಡ್ಕೊ ತಿಂತೀನಿ.
ನೋಡದ.
ಇಲ್ಲ
ಬೆಳಗ್ಗೆಯಿಂದ ಹಂಗಾರೆ ಬೆಳಗ್ಗೆಯಿಂದ ಏನು ಮಾಡ್ಬೇಡ, ಅವನೇ ಕುಕ್ಕರ್ಗೆ ಹಾಕಣ್ಣಿ ಅದೇನದ ಜೆಂಟ್ಸ್ ಕುಯ್ಸ್.
ಅಂಗಡಿ ಅಂಗಡಿಗೆ ತಗೊಂಡಿದ್ದೀನಿ, ಅಂಗಡಿಲೇ ಬೇಯಿಸ್ಕೊ ತಿನ್ಕೋತೀನಿ ನಾನು. ಬಿಡ, ನಿಮ್ನೇನು ಕೇಳಲ್ಲ ಇನ್ಮೇಲೆ ಗಾಯ್ಸ್. ಇವ್ರನ್ನೆಲ್ಲ ಏನು ಕೇಳೋದು ಬೇಡ ಇವ್ರನ್ನ.
ನಾಳೆಯಿಂದ ಕೇಳಿದ್ರೆ ನಾನೇ ವಿಡಿಯೋ ಮಾಡಾಕ್ತೀನಿ, ಏನಾದ್ರು ಮಾಡ್ಕೊಡು, ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು.
ನಾಳೆ ಒಂದಿನ ಮಾಡ್ಕೊಬಿಡಿ, ನಾಳೆದಿಂದ ಬೇಡ.
ನಾಳೆ
ಅದೇ ನಾಳೆ ಒಂದ್ ದಿವಸ.
ಅದು ನಾಳಿನ ದಿನ ಮಾಡ್ಕೊಡೋನು, ಆಮೇಲೆ ಅದ್ರ ನಾಳಿನ ದಿನ ನಾನು ಮಾಡಲ್ಲ ಅಂತೀನಿ.
ಹಾ, ನಾಳೆ ಬಾ, ನಾಳೆ ಬಾ ಅಂತ.
ಮಾಡ್ಕೊಡಿ ಅಷ್ಟೇ, ಮಾಡ್ಕೊಡ್ಬೇಕು. ನನ್ನ ಮಗಂದು ಮನೇಲಿ ಹಾಕಿದ್ದೀರಾ, ತಿಂಗಳ ತಿಂಗಳ ಸಂಬಳ ಕೊಡ್ಕ ಸಾಕ್ತಿಲ್ವ ಇಬ್ರು?
ಯಾರನ ಯಾರು ಕೊಡ್ತಾ ಇದೀಯ?
ಹಾಂ ಅಷ್ಟೇ.
ಲೆಕ್ಕ ಬೇರೆ ಕೇಳ್ತೀಯ.
ಈ ಲಾಗ್ನ ಎರಡು ಬಾಳೆಹಣ್ಣು ತಿನ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗವ ನಾಳೆ ಲಾಗಲ್ಲಿ. ಬಾಯ್ ಬಾಯ್.